ಹೆಣ್ಣು ಬೇಡ ಹೆಣ್ಣು ನನ್ನ ಮನೆಗೆ, ಅದು ಕಾಲ ಹಾಕುದ್ ಬೇಡ ನನ್ನ ಮನೆಗೆ. ಅಣ್ಣನ ಮಗ ತಂದ ಮನಿಗೆ ಹೋದ್ರ ಬಾಯಿಗೆ ಬಲ್ಲಂಗ ಬೇದ್ರ ಅಣ್ಣ ತಂಗಿ ಬೇಡ ಅದು ಹೆಣ್ಣು ನನ್ನ ಮನೆಗೆ. ಅವನ ಬಾಡ್ಯಾನ ಇಟ್ಟಿರ್ಲೇ ಬಿಡ್ತ ನಾನು, ತಗೋತ ನಿನ್ನ ಕೈ ಒಳಗೆ. ಅವಳ ಅವಳು ನಡಿಸ್ಯಾನ ತಂಗಿ ಮಾತು ಕೇಳಿ ಆಗ್ಲಿ ಅವಳು ಅವಾಗ ನನಗ ಏನು ಎಲ್ಲಾರ ಅಲ್ಗದ್ರಿ ಅಂತ ತಿಳ್ದ ನನ್ನ ಸುಮ್ಮ ಚಲುಕ ಚಲುನ ಬತ್ತಂದ್ರ ಬಿಡು ಹೆಂಗ್ ಸಲ್ಲ ನಿನ್ನ ಬಾಯಿನ. ಆಕಿನ ಇಟ್ಟರ್ಲೇ ಬಿಡಂಗಿಲ್ಲ. ಅಣ್ಣ ತಂಗಿ ಕೂಡಿ ನಾನು ಹಿಟ್ಟು ಬೇದಾರ ಅಂದ್ರ ಆಕಿನ ಬಿಡಂಗ ಇಲ್ಲ. ಆಕಿನ ಏನಾಕೈತಿ ಆಗ್ಲಿ, ಬೇಕಾರ ಆಕಿದಾರ ನೀರ್ ತಿಳಿಬೇಕು, ಬೇಕಾರ ನಂದಾರ ತಿಳಿಬೇಕು.
ಯಾಕೆ ವಾ ಚಗವ?
ಯಾಕ ಸಿಗೋತ ಕೇಳ್ತ ತಮ್ಮ, ಅವ್ರನ್ನ ಅಣ್ಣ ತಂಗಿನ ಹಿಂಗ ಬಿಡ್ತಾಳ ತಿಳ್ದ್ಯಾನ, ಅವ್ರನ್ನ ಉರಿ ಹಚ್ಚಿ ಸುಟ್ಟು ಬಿಡ್ತಾನ, ಒಂದ್ ಗತಿನ ಕಾಣಿಸ್ತಾನ ಅವ್ನು.
ಯಾರು ಚಗವ? ಯಾರನ್ನ ಉರಿ ಸುಡ್ತಿ?
ಇನ್ಯಾರನಂದ್ರ ನನ್ನ ಸಸಿನ ಉರಿ ಹಚ್ಚಿ ಸುಟ್ಟು ಬಿಡ್ತಾನ ಆಕೆನ. ಹಾ,
ಈ ಮುದುಕಿ ತಲೆಗಿಲಿ ಕೆಟ್ಟತ್ತ ನೋಡಿದ್ರದ.
ಬಿದ್ದತ್ ನೋಡ್ ಕಟ್ಟಿ ಮ್ಯಾಲ. ಏನ್ ಚಿಂತೆ ಐತಿ ಅದಕ್ಕ? ಚಿಂತಿದ್ರ ಗೊತ್ತಾಕಿತ್ತು. ಅವ್ವ ಮೂರ್ ಹೊತ್ತು ಗಾವಂಗ ಎದಿಗ್ ಬರಂಗ ತಿಂದಾನ, ತಿಂದು ಬಿದ್ದಾನ. ಹಿರಿಯರು ಶಾಸ್ತ್ರ ಮಾಡಿದ ಸುಳ್ಳಲ್ಲ. ಚಿಂತಿಲ್ಲದ ಎಮ್ಮಿ ಸಂತ್ಯಾಗ ಮಣ್ಕೋತತ್ತ. ಇದಕ್ ಏನ್ ಅರವತ್ತಿ, ಇದಕ್ ಏನ್ ಚಿಂತೆ ಐತಿ? ಇದು ನನಗ ಮೂಲ ಆಗೈತಿ. ಆಮೇಲೆ ಕೆಟ್ಟ ಬರ್ರಿ ಇದ್ರ ಹೋದ.
ಏ ಯಾರ, ಏ ಯಾರ, ಏನಾತ್? ಏ ಯಾರ ಹಿಂಗ್ಯಾಕ ಏನ? ಏ ನೀನಾ? ಲೇ ಲೇ ಬೇಬರ್ಸಿ, ಏನ್ ತಣ್ಣಗ ಈಗ ತಿಂದು ಮನೆಗೆ ನಾವು ನೋವು ನಾಡಿ ತಂದ ಮ್ಯಾಲ ಚೀಲ ಹೋಗಿತ್ಯಾ? ಹೋಗಿ ಹೋಗಿ ಏನ ಸುದ್ದಿಯಾಗದಿಲ್ಲ, ದೇವ್ಗಿವ್ ಬಂದತ್ತಿ ನಿನಗೆ ಎಲ್ಲಿ? ಏನೋ ನಿನ್ನ ಬೇಬರ್ಸಿ ಆ ಕಡೆದ ಏನು ರಾಕ್ಷಿ ಗಿಕ್ಷಿ ಹೋಗತ್ತೆ ನೋಡಿ ಮೇಯಾಗ ಎಲ್ಲಿ ಕೀಗಿ.
ರಾಕ್ಷಿ ಹೊಕ್ಕಿಲ್ಲ ನನಗ, ದೆವ್ ಹೊಕ್ಕತಿ ದೆವ್ವ. ಅಲ್ಲಿ ಮನಿ ಉರಿ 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 ಹಾಕತೈತಿ ನಿನಗ. ಚಿಂತಿಲ್ಲ ಬೀಳ್ತೀವೋ ಸುಧಾಮ, ನಿನಗೇನ್ ಗೊತ್ತೈತಿ? ತಿನ್ನೋದು ಕಮ್ಗ ಬೀಳುದು, ಮುಂದಿನ ಮಗನ್ ಚಿಂತೆ ಮಾಡ್ತೇನ ಹೆಂಗ ಏನೋ ಅನ್ನೋದು ವಿಚಾರ ಇರ್ಲಾಟ. ಗೋರಿಗ್ ನಡ್ದದಿ.
ಏಯ್ ಏನಾಗೈತಿ ಬಾಯಿ ಬಿಟ್ಟು ಹೇಳ್ತೇನು ಒದೈತಿ ದುಬ್ಬದಾಗ ಬಂದಾಳ ಆ ಕಾಡಿದ ಒಳಗ ರಾಕ್ಷಿ ಹೊಕ್ಕಾರ್ಗಿತೆ ಈಕಿಗೆ. ಏನೋ ಈ ಒಳ್ಳೆ ಒಳ್ಳೆ ಎಲ್ಲಿ ತೆಗದಾವತನ ಗತ್ತಿಕಿನ ಸಣ್ಣಂಗಿಕಿನ ಕಾಲಮರಿ ತಗೊಂಡು ಇಡ್ಲೇನೆ ಎರಡು ತಲೆಯಾಗ.
ನಾನೇನ್ ಬಡಿತೀವೋ ಸೂರ? ಆ ಬಾಡೆ ಹೆಣ್ಣು ಕೊಟ್ಟನ್ಲ ನಿನ್ನ ಮಗ್ಗ, ಅವನ್ ಬಡಿಯೋ ಸೂರ, ಗೊತ್ತಾಕತ್ತೋ ಸೂರ ನಿನಗ.
ಅವ್ರನ್ಯಾಕ ಬಡಿಬೇಕು? ಹಂಗೆ ಕಿವಿ ಕಿತ್ತ ಆಡಿನಂಗ ಮಾಡಾಕತ್ತಿದಿ. ಬಾ ಇಲ್ಲಿ ಕುಂಡ್ರ ಬಾ, ಬಾ ಕುಂಡ್ರ ಬಾ ಇಲ್ಲಿ, ಬಾ ಇಲ್ಲಿ.
ಏನ್ ಕುಂಡ್ರ ಬಾತಿಯೋ ಮುದಕ, ನಮ್ದೇನು ಉಳ್ದಿಲ್ಲ ಕಸರ ಅಲ್ಲಿ ನಂದ. ಬಾಯಿಗೆ ಬಲ್ಲಂಗ ಅಣ್ಣ ತಂಗಿ ಬೇದ ಕಳ್ಸ್ಯಾರ.
ಯಾರು ನಿನ್ನ ಬೇದ್ರನ ಅವ್ರ?
ಹ್ಞೂ, ನನ್ನ ಬೇದಾರ. ನಾ ಅವ್ರ ಮನಿ ಕಟ್ಟಕಲ್ಲ ಹತ್ತಂಗಿಲ್ಲ ಇನ್ನ. ಒಂದ್ ಬೇಗಳು ಎರಡು ಬೇಗಳು ಗಂಟು ಕಟ್ಕೊಂಡ್ ಎದ್ಯಾಗ ಬಂದಾನಿ.
ನಿನಗ ಹಿಂಗ ಬೇದ್ರು?
ನಾನ್ ಅಟ್ಟ ಬೇದಿಲ್ಲ ಮುದೋಡ್ಯ, ನಿನ್ನೂ ಬೇದಾರ.
ಹ್ಞೂ ನಿನ್ನೂ ಬೇದಾರು, ನೀನ ಲಾಲು ಆತ, ಅವ್ ನನ್ನ ಮಗ ಗುಂಡೆ ಆತ, ಇದನ್ನೆಲ್ಲ ಅಂದಂದ್ ಬೇ ತಿರಿಯಾರ ನಾನು. ನೀನು ಗಂಡಸುನು ಅಲ್ಲತ್ತ.
ಮಾವನು ಕಿಮ್ಮತ್ತಿಲ್ದ ನನಗ ಹಿಂಗಂದ ಅಲ್ಲ ಹಡ್ಸಿಕಂಡ ಅವನು ಒಟ್ಟ ಬಿಡಂಗಿಲ್ಲ ಅವನು. ಅವಳು ಬಡ್ಗಿ ತರ್ತನ, ಬಡ್ಗಿ ತಗೊಂಡಕಿನಕಿನ ಬರಬರಿನ ಮಾಡ್ತಾನ.
ನಡಿ.
ಬಡ್ಗಿ ನೋಡ್ತಾನ ಗಪ್ಪ, ಇಲ್ಲೇ ಐತಿ ಬಡ್ಗಿನು. ನಡಿ ಅವನು ನೋಡುನು ಅವನು ಒಟ್ಟ ಯಾರು ತಿರ್ಗಾಡಿ ಹಣದ ಅವಳು ಒದ್ದು ನಡ ಮುರಿದು ಬರ್ತಾನ ಬಾ ನೀ ನೋಡಕಿತ್ತ.
ಏ ಮುದುಕ, ಅವ್ರ ಮನಿಗ್ ಹೋಗೋದ್ ಬೇಡ, ಅವ್ರ ಕಟ್ಟಿ ಕಾಲ್ ಹತ್ತದ್ ಬೇಡ, ಅವನು ಬಡಿದು ಬೇಡ.
ಹಾ ಯಾಕ
ನನ್ನ ಮಗಗೆ ಇನ್ನೊಂದು ಮಾಡೇ ಬಿಡುನು. ಅವನು ಬಡದ ಅದನ್ನ ಟೈಲ್ ನಾವು ಜಗದ ಪದ್ರ ಕಟ್ಕೊಳ್ಳೋದು ಬೇಡ. ಹತ್ತು ಲಕ್ಷ ಹೋಗ್ಲಿ, ನನ್ನ ಮಗ ಹೆಣ್ಣ ತೆಗಿನು ಬೇಡ,
ಅಂದ್ರ ಆ ಮನಿಗೆ ಹೋಗಿ ಆ ಹೆಣ್ಣು ಅದನ್ನೇನು ತಗೊಂಡ್ ಬರೋದು ಬೇಡ ಹಂಗಾದ್ರ.
ಒಟ್ಟ ಬೇಡ ಮುದುಕ. ಒಟ್ಟ ಬಾಳೆ ಮಾಡುದಿಲ್ಲ ಅಂದಾಳ ಆಕಿ. ನಾ ಮನ್ಯಾಗ ಆಕಿ ನಡಿಯಂಗೂ ಇಲ್ಲ.
ಏ ಹಂಗಾದ್ರ ಬೇಡ ಬೇಡಾಕಿ ನಮ್ಗೆ ಯಾಕೆ ಬೇಕಾಗೈತಿ ಅಂತ ಹೆಣ್ಣು ತಗೊಂಡ್ ನಾವೇನು ಮಾಡ್ಬೇಕಾಗೈತಿ ಜಗತ್ನ್ಯಾಗ?
ಹಾ ನಡಿ, ರಗಡ್ ಹೆಣ್ಣು ಏನ್ ಕಡಿಮೆ?
ಹೊಟ್ಟೆ ನೋವು ಹತ್ತು ಅಲ್ಲಿ ಇಪ್ಪತ್ತು ಲಕ್ಷ ಬೀಳದು.
ಏ ಮುದುಕ, ಹತ್ತು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಖರ್ಚಾಗ್ಲಿ, ಬಿಡೋದು ಬೇಡ, ಬ್ಯಾರೇದ ಮಾಡೋಣ.
ಹಾ ಹಾ
ಕುಂಡ್ರಲಿ ಆಕೆ ಅತ್ತ ತವ್ರ ಮನ್ಯಾಗ ಕುಂಡ್ರಲಿ.
ಹಂಗ ಮಾಡ್ ಕುಂಡ್ರಲಿ ಆಕಿ ಅಲ್ಲೇ ಕುಂಡ್ರಲಿ ಹೋಗಿ, ಅದಕ್ಕೇನಾಯ್ತು?
ಅಣ್ಣನ ಮಾತು ಕೇಳಿಲ್ಲ, ಅಣ್ಣನ ಮಾತು ಕೇಳ್ಕೊತ ಕುಂಡ್ರಲಿ ಆಕೆ.
ಹಾ ಕುಂಡ್ರಲಿ ಮುದುಕಿ ನಡಿ ಹೋಗುನು.
ನಡಿ ಹೋಗುನು. ಹಾ ನಡಿ ಮುದುಕ ಹೋಗುನು.
ಲೇ ಮುದುಕಿ, ನಮ್ಮ ದೋಸ್ತನ ಮಗಳೊಬ್ಬಾಕಿದಾಳ.
ಹ್ಞೂ ಹೇಳ ಮುದುಕ. ಹಾ
ಅವ ಬ್ಯಾರೆ ಕಡೆ ಎಲ್ಲರ ಗಂಡುಗಳಿದ್ರ ನೋಡು, ದೊಡ್ಡಕ್ಕಾಗೈತಿ ಹುಡುಗಿ ಅಂತ ಕೇಳಿ ಹೇಳಿದ್ದ.
ಹ್ಞೂ ನೀ
ಅದಕ್ಕಾಗಿ ಅವ್ರಿಗೆ ಇವ್ರಿಗೆ ಯಾಕೆ ಅಲ್ಲಿ ಇಲ್ಲಿ ನೋಡ್ಬೇಕು ತೋರಿಸ್ಬೇಕಾಗೈತಿ? ನಮ್ಮ ಮಗನ ಅದನ್ನಲ್ಲ, ನಮ್ಮ ಮಗ್ಗ ತೋರ್ಸದ.
ನಡಿ ಹೋಗಿ ನೋಡಿ ಬರ್ನು, ನನ್ನ ಮಗ್ಗ ಮಾಡ್ಕೊಳ್ಳು ನಡಿ.
ಹಾಂ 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 ಹಂಗ ಮಾಡು ನಡಿ, ಸುಳ್ಳ ಬ್ಯಾಡ ಬ್ಯಾಡಿದ ನಡಿ.
ಮಂದಿಗೆ ಯಾಕೆ ತೋರ್ಸೋಣ ಮಾರಯ್ಯ, ಬಾ.
ತಂಗಿ ಇದಾನ ನೋಡುವ ಮನಿ
ಯಾರ್ದನ?
ನಮ್ಮ ಅಣ್ಣಂದು.
ಈ ಸರೋಜಾಗೊಳದ ಇದಲ್ಲ ಮನೆ ಅವ್ರದ.
ಹ್ಞೂನವ್ವ. ಒದ್ರು ಯಾರ್ದಾರು?
ತಂಗಿ ಸರೋಜ, ಏನ್ ಮಾಡತ್ತೀರವ?
ಯವ್ವ ಅಣ್ಣ ಅಕ್ಕ ಈ ಬಂದ್ರಿ, ಆರಾಮ್ದ್ರಿ? ಯವ್ವ ಅಕ್ಕ, ಅಕ್ಕ ಆರಾಮ್ದಿ ಅಕ್ಕ?
ಹ್ಞೂ ಆರಾಮದೇವ, ನೀವು ಆರಾಮದಿರಿ?
ನಾವು ಆರಾಮ್ದಿ ನೋಡುವ ಅಕ್ಕ. ನಂಗೆ ಭಾಳ ದಿವಸ ಆತ್ ನೋಡುವ, ನೋಡಿದಿಲ್ಲ ನಾ ನಿನ್ನ. ಏನ್ ಆರಾಮ್ದೇನಪ್ಪ?
ಆರಾಮದಿ ತಂಗಿ. ಅಣ್ಣ ಎಲ್ಲಿಗ್ಯಾನ?
ಅಣ್ಣ ಏನ ಅಪ್ಪ ಹೊಲಕ್ಕೆ ಹೋಗ್ಯಾನ, ಬರ್ರೇನ ಚಾ ಆತು ಮಾಡ್ತೀನಿ ಒಳಗೆ ಬರ್ರಿ ಹೋಗುಣ ಬರ್ರಿ.
ಮನಿ ಚಂದ ಕಟ್ಸ್ಯಾರ ನೋಡುವ,
ಹ್ಞೂ ಅಣ್ಣ, ಮನಿ ಏನು ಮನ್ಗಂಡ ಹಾಕ್ಯಾರಪ್ಪ, ಮಸ್ತ್ ಆಗೈತಿ.
ರೊಕ್ಕಿದ್ದವ್ರವ.
ಹ್ಞೂ ನಮ್ದಾರ ಏನು ಕಮ್ಮಿ ಐತೆ, ನಮ್ಮದು ದೊಡ್ಡದ ಐತ್ಲೆ ಮನಿ,
ಹ್ಞೂ ಕುಂತಾದ್ ಬಿಡ್ರಿ.
ನಮ್ಮದು ಚಂದ ಐತಿ.
ಹುಡುಗಿ ದೊಡ್ಡದಾಗಿತ್ತು ನೋಡುವ ಈಗ.
ಹ್ಞೂ ನಾ ನೋಡ್ದಾಗ ಇಟ್ಟ ಇದ್ದಳಪ್ಪ, ಈಗ ಎಷ್ಟು ಬೆಳೋದು ದೊಡ್ಡವಳಾಗ್ಯಾಳ ನೋಡು, ಮದುವೆ ವಯಸ್ಸಿಗೆ ಬಂದಾಳ.
ಮದುವೆ ವಯಸ್ಸಿಗೆ ಬಂದಾಳ ನೋಡ. ನೋಡಿದಾಗ ಎತ್ತರ ಕಾಣಿಸ್ತಿತ್ತು, ಮದುವೆ ವಯಸ್ಸು ಬರಂಟ್ಲೆ ಹೆಣ್ಣು ಹುಡುಗರು ಭಾಳ ಚಂದ ಕಾಣಿಸ್ತಾನ ನೋಡ್ತಂಗಿ.
ಚಂದಾಗ್ಯಾಳ ಅಣ್ಣ, ಚಂದಾಗ್ಯಾಳ.
ತೋಕ ತೋನ.
ಬಿಸಿಲು ಭಾಳ ಆತೇವ ತಂಗಿ.
ಬಿಸಿಲು ಬಾ ಆಯ್ತಕ್ಕ.
ತಂಗಿ, ಮದ್ವಿಗೆ ಎಲ್ಲಿ ಹುಡುಗನ್ ನೋಡ್ಯಾರನ?
ಇಲ್ಲ ನಾ ಅಪ್ಪ ಎಲ್ಲ ಮದ್ವೆ ಮಾಡಿ ಕೊಡ್ತನತ್ತನ, ನಾ ಇನ್ನೂ ಸಾಲಿ ಕಲಿಬೇಕನ್ನತೀನಿ.
ತಂಗಿ ಸರೋಜ, ಸಣ್ಣ ವಯಸ್ಸಿನಾಗ ಮದುವೆ ಆಗ್ಬೇಡಿವ.
ಹ್ಞೂ
ಸಾಲಿ ಕಲಿತನತಿ, ಸಾಲಿ ಕಲಿ, ಚಲೋ ನೌಕರಿ ಗಂಡನ್ ನೋಡಿ ಮದುವೆ ಆಗಾಕಿತ್ತ. ಸಣ್ಣ ವಯಸ್ಸಿನಾಗ ಕೊಟ್ಟು ಕೂತಾರ ನಂದ. ಆ ನನ್ ಬಾಳೆ ಏನ್ ಮೆಟ್ಟಿಗೈತಿ ಆತಿ ಅರಿ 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 ಅರಿತಾಳ ಜೀವ, ಉರಿ ಕಟ್ಟಿಗೆ ಮೇಲೆ ನಿಂದ್ರಸ್ದಂಗ ಮಾಡ್ತಾಳ. ಮತ್ತ ನನ್ನ ನನ್ನ ಗಂಡನ ಮಾತಾಡ್ಬಿಡಂಗಿಲ್ಲ. ಐದಾರು ವರ್ಷ ಆತ್ ನಡ್ಯಾಕೈತಿ, ನನ್ನ ನನ್ನ ಗಂಡನ ಸೇರ್ಬಿಡಂಗಿಲ್ಲ. ನಮ್ಮ ಅಣ್ಣ ಸಣ್ಣ ಇದ್ದಾಗ ಕೊಟ್ಟು ಕೂತಾನ.
ಹೌದ್ ತಂಗಿ, ಈಗ ಗಂಡನ ಜೋಡಿ ಜಗಳಾಡಿ ಬಂದೆ ಒಂದ್ ತಿಂಗಳಾತ ಮನ್ಯಾಗ ಕೂತಾಳ.
ಹಾಂ
ಅವ್ರ ಅತ್ತಿ ನಿನ್ನೆ ಬಂದಿಳು, ಜಗಳ ಮಾಡಿ ಹೋಗ್ಯಾಳ. ಅದಕ್ಕ ನೀ ಸಾಲಿ ಕಲಿ ತಂಗಿ, ಚಲೋ ಮನ್ತನ್ ನೋಡಿ ಮದುವೆ ಆಗಕ್ಕೆತ್ತ. ಆ
ಆಯ್ತಣ್ಣ.
ಸಂದ್ರ್ಯಾಗ ಮನಿ ಐತೆ ಇವ್ರದು.
ಹೌದು ನೋಡಿ ಮುದುಕ.
ಯಾರದ್ರಿ ಯಾರದ್ರಿ ಮನ್ಯಾಗ?
ಅಕ್ಕ ಹೊರಗೆ ಯಾರೋ ಕರೆತಾರಗಪ್ಪ, ನೋಡಿ ಬರ್ತನ. ಯಾರೀ ನೀವು? ಯಾರು ಬೇಕಾಗಿತ್ತ?
ನಾವ್ ಯಾರು ಯಾಕಿರ್ವಾರಕ ಇಲ್ಲೇ ನಿಂದ್ರಸ್ಕೊಂಡ್ ನಿಂದಿರ್ತೇವೇನು ಒಳಗೆ ಕರಿತೇವ ನೀ ಏನ? ಏ ಮುದುಕಿ, ಈಕಿನೇನು ಕೇಳ್ತೀನಿ, ನಡಿ ಒಳಗೆ ಹೋಗುನು, ನಮ್ಮದ ಇದ್ದಂಗ ಐತಿ ಮನಿ. ನಡಿ ಮುದುಕಿ.
ನಡಿ
ಏ ಅತ್ತ ನಿಂದ್ರಿ, ಏನ್ ಹೇಳಾರ ಕೇಳ ಹಂಗ ಒಳಗ ಬರಾಕತ್ತಿರ್ಲ, ಏನ್ ಹೇಳ ಕೇಳ್ತೈತಿಲ್ಲ ನಿಮ್ ಕಿವಿ ಆತು?
ಮುದುಕ, ನಡಿ ಒಳಗ್ ಹೋಗುನು.
ಅಯ್ಯ ನಿಮ್ಮ
ಅಣ್ಣ ಅಣ್ಣ, ಅತ್ತಿ ಬಂದಾಳ ಅತ್ತಿ.
ಏನತ್ ಹುಡುಗ? ಯಾತಿ
ಹಾ, ಸ್ವಾದ್ರ ಅತ್ತಿ,
ಯಾ ಸೋದರತ್ತಿ?
ಮಾಮ ಅತ್ತಿ ಇಬ್ರು ಕೂಡ ಬಂದಾರ.
ಅಲ್ಲ ನಿನ್ನ ಬಾಯ ಮಣ್ಣುಗಿಲಿ ಯಾ ಮಮ್ಮ ಯಾತಿ?
ಇವ್ವ ನನ್ನ ಗಂಡನ ಅವ್ವ ಅಪ್ಪ ಅವ್ವ ಬಂದಾರ.
ಹಾ, ಇಲ್ಲಿ ಯಾಕೆ ಬಂದಾರ ಅವ್ರ?
ಯಾಂಬಲ್ ಎದಕ್ ಬಂದಾರ? ಇಬ್ರು ಕೂಡ ಬಂದಾರ. ಇವ್ ಚೀಲ ಹೊತ್ಕೊಂಡ್ ಬಂದಾಳ ಆಕಿ ತಲೆ ಮೇಲೆ. ಹ್ಞೂ ಬಂದಾರಣ್ಣ, ಎದಕ್ ಬಂದಾರ ಯಾಂಬಲ್?
ಎದಕ್ಕೆ ಬಂದಾರ ಎಂಬಲ್ಲಿ ಭಾಳ ಹುಳುಗಡಕ್ಕೆ ನಿಮ್ಮ ಅತ್ತಿ.
ಏ ಹ್ಞೂ, ಇಬ್ರು ಕೂಡ ಬಂದಾರ.
ಅವ್ ನಿಮ್ಮ ಅಮ್ಮನ ಬಂದಾನ ಹೆಂಡತಿ ಗುಲಾಮವ ಏನು ಎಬ್ಸ್ಕೊತ ಬಂದಾರ ಯಾಮಲ್ ಚಾಡ.
ನನ್ ಗಂಡ ಬಂದಿಲ್ಲ, ಅವ್ರಿಬ್ರ ಬಂದಾರ.
ಅವೇನು ಬರ್ತಾನ ಲಾಲು, ಅಲ್ಲೇ ಇಲ್ಲೇ ಕೂತಿರ್ಬೇಕು. ಏ ಹುಡುಗ, ಯಾಕೆ ಬಂದಾರೇನೋ?
ಹಾ ಹ್ಞೂ
ನಾವು ಇಲ್ಲೇ ಮರಿ ಡೊಕೊಂಡು ಸರೋಜನ್ ಹೋದ್ರ ಅವ್ರ ಹೊಳಕ್ ತಕ್ಕೊಂಡು ಹೋಗುನು.
ಅಣ್ಣ, ಇವ್ರ ನಮ್ಮ ಪವನ್ಯಾರತ ಗೊತ್ತಾಗಿರ್ಬೇಕು ಅಣ್ತಾಮ್ರತ್ ಹೇಳಿ ನಾನು ಕರ್ಕೊಂಡ್ ಹೋಗಾಕ ಏನ್ ಚಾಡ ಹೇಳಾಕ್ ಬಂದಾರ ಯಾಂಬಲ್ ಇಲ್ಲಿ.
ಇಲ್ಲಿಗೆ ಏನಂಬುದು ಗೊತ್ತೇನು?
ಹ್ಞೂ
ಸರೋಜನ್ ಹೋದ್ರಿ ಹೋದ್ರಿ ಇಲ್ಲೇ.
ಹ್ಞೂ ಒದರ್ತನ ಅದ. ಸರೋಜ, ಏ ಸರೋಜ, ಏ ಬಾಯ್ ತಂಗಿ.
ಬನ್ನಕ್ಕ.
ಮುದುಕಿ, ಅಲ್ಲ ಮನೆಗೆ ಬಂದವ್ರಿಗೆ ಕರೆದೊಂದ್ ಸರಿ ನೀರು ಕೊಡು ದಿಕ್ಕಿಲ್ಲಿ ಹುಡುಗಿ ಹಿಂಗ್ಯಾಕೆ ಕೆಟ್ಟೈತಿ ಇದು ಹುಡುಗಿ?
ಮುದುಕ, ಈ ಹುಡುಗಿ ನೋಡಾಕ ಬಂದದಿ, ಆಕಿ ಬೇಸಿ ಈಕಿ ಹೇಸಿ.
ಚಲೋ ಆತು ಹೋಗು, ಅವ್ನು ಹಾಡಿ.
ತಂಗಿ ಸರೋಜ, ಎದಕ್ ಬಂದಾರ ಅವ್ರ?
ಅಕ್ಕ ಅಕ್ಕ ಏನೋ ಅಕ್ಕ, ನನಗೇನೋ ಪರಿಚಯ ಇಲ್ಲ. ಅವ್ರು ಬಾ ಬರ್ಬೇಡ ಅಂದ್ರೆ ಒಳಗೆ ಬರ್ತನಂತ ಏನ್ ನಿಂತಾರ ನೋಡ.
ಏ ತಂಗಿ, ಅವ್ರ ಏನ್ ಬಾಗಿಲ್ದಾಗ ನಿಂತಾರಲ್ಲ, ಈಕಿ ಅತ್ತಿ ಮಾವ ಅವ್ರ.
ಹಾ ಅಣ್ಣ.
ಹ್ಮ್, ನಮ್ಮ ಅತ್ತಿ ನಮ್ಮ ಮಾವ.
ಕರೀಲೇನೋ ಅವ್ರನ್ನ ಒಳಗ?
ನೀ ಬೇಡ ಯವ್ವ, ಇವ್ರ ಅತ್ತಿ ಅದಾಳ, ನಾ ನೀರ್ನ್ಯಾಗ ಉರಿ ಹಚ್ಚಿ ಹೆಂಗ್ಸಕ್ಕಿ.
ಹ್ಮ್
ಇವ್ರ ಮಾವ ಹೆಂಡತಿ ಹೇಳಿದಂಗ ಕುಣಿತಾನ ಲಾಲು.
ಹಾ
ನೋಡಿಲಿ, ಅದಕ್ಕೆ ಬಂದಾರ ಅನ್ನೋದಕ್ಕ ನಾವು ಮರಿಗೆ ಡೊಕ್ಕೋತೀವು.
ಹ್ಮ್,
ಹ್ಞೂ
ನೀ ಇದು ಒಳಗೆ ಕರಿ ಅವ್ರು. ಹಾ,
ಕರ್ದ
ಹಾಂ
ಅವ್ರ ಬಾಯಿಲಿ ಏನು ಬರ್ತದೆ ಕೇಳೋನು. ಹಾ, ನಾವು ಡೊಕ್ಕೋತೀವಿ ಇಲ್ಲಿ ಹೊರಗೆ, ನಾವು
ಹ್ಞೂ ಅಣ್ಣ, ಆಯ್ತಣ್ಣ. ಹ್ಞೂ ಹ್ಞೂ ಅಣ್ಣ.
ಅವ್ರ ಏನ್ ಮಾತಾಡ್ತಾರೋ
ಅದಾರತ್ ಹೇಳಬ್ಯಾಡ.
ಇಲ್ಲ ಇಲ್ಲ ಇಲ್ಲ.
ಏನಿಲ್ಲ, ನಾವ್ ಒಳಗ್ ಕೂತ್ ಕೇಳ್ಕೊತೀವ್.
ಹಾಂ
ಎದಕ್ ಬಂದಾರು ಎದಕ್ಕಿಲ್ಲ ಕೇಳ್ ನೀ, ನಾವ್ ಇಲ್ಲೇ ಒಳಗಿರ್ತೀವ್.
ಹಾ, ಹೊರಗಿರ್ತೀವಿ ಮೊದಲು.
ಆಯ್ತು ಆಯ್ತಣ್ಣ. ಹಾಂ ಅಯ್ಯ ಬರ್ರಿ ಬರ್ರಿ, ಒಳಗೆ ಬರ್ರಿ.
ಬರ ಮುದುಕಿ ಬಾ.
ಬರ್ರಿ.
ನಡಿ ಮುದುಕ.
ತೋಲೇನ್ರಿ ಚೀಲ ಆತು?
ಅಯ್ಯ ಬಿಡವ್ವ ತಂಗಿ, ತಗೋತನ್ ಬಿಡು.
ಓಹೋ, ಏನು ಮನಿ ಮಣ್ಣಗಂಡ ಮನಿ ಹೋಗು ಮುದುಕಿ.
ಹೇಳ ಮುದುಕ.
ಹುಡುಗೇನು ಒಟ್ಟು ಕಟ್ಟೋದು ಗೊಂಬೆ ಆಗೈತಿ ನೋಡೋಳಿ, ಮಣ್ಣಗಂಡ ಚಂದ ಐತಿ ಮುದುಕಿ.
ಹೌದು ನೋಡು ಮುದುಕ, ಹೌದು ಮುದುಕ, ನಾ ಮಣ್ತನಕ ಆಕೈತಿ ನೋಡು ಮಾಡ್ಕೊಂಡ್ವಿ ಅಂದ್ರ
ಏ ಭಾರಿ ಆಕೈತಿ ಬಿಡು ಅದೆಲ್ಲ, ಮನಿನೂ ಚಂದ ಐತಿ.
ಚಂದ ಅನ್ಕೊಂಡ್ರಟ್ ಪಾವ್ನ್ಯಾರ ಊರಿಗೆ ಬಂದು ಏನ ಕಿಸ್ಯಾಗ ಹಾಕೊಂಡ್ ಕೂತದಿ.
ಏ ಇರ್ಲಿ ಬಿಡೋ ನಿನ್ನ. ಹಾಂ, ಮನಿ ನೋಡಿ ಹುಡುಗಿನ ನೋಡಿ ಗಾಬಾ ಆಗಿಬಿಟ್ಟಿ ನಾನು.
ಏ ಸುಮ್ಮಕೊಂಡ್ರ ಬಸವಣ್ಣಪ್ಪನ ಮ್ಯಾಲ ಬಾರ ಹಾಕಿ ಕೆಂಕೆ ಬಿಡು ನಾಕೇನ ಮಾ ಚಲೋ ಅದ ಈಗ ಮುಹೂರ್ತ ಗಂಟು ಹಾಕಿ ಬಿಡುನ.
ಹಾಂ, ಏ ಹೌದು, ಮೋರ್ ಚಲೋ ಅದ. ಭಗವಂತ ಬಸವಣ್ಣಪ್ಪ ಏನು ಮೆಟ್ಟಿಗೆ ಹೆಸ್ತ್ರೆ ಭಾಳ ಚಲೋ ಆಕೈತಿ ಒಟ್ಟ.
ಹಾ ಹೌದಪ್ಪ, ನನಗಾಟ ಚಿಂತೆ ಐತೈತಿ ಮುದುಕ ಮಗಂದನ.
ಹಾಂ ಹೌದು ಹೌದು ಹೌದು, ಚಲೋ ಆಗಲಿ
ಹಾಂ ತಂಗಿ, ಏ ತಂಗಿ ನೀರ ತೊಗೊಂಬಾರ ವಾಸ.
ತಗೋರಿ ನೀರು ತಗೋರಿ.
ಬಾರ ತಂಗಿ, ಕುಂಡ್ರ ಬಾರ ಯವ್ವ, ಕುಂಡ್ರ.
ಕೊಂಡ್ರು.
ಆರಾಮ ಯವ್ವ?
ಹಾಂ ಆರಾಮದೇ, ನೀವು ಆರಾಮದ್ರಿ?
ಯವ್ವ ನನ್ನ ಸಸಿ ನನ್ನ ಮನೆ ತನಕ ಆಕೈತಿ ನೋಡಿ ಮುದುಕ. ಚಂದ ಅದ ಇಲ್ಲ?
ಚಂದದಲ್ಲ ಚಂದದ.
ಹ್ಞೂ ಬೆಳಾಗ ಅವ್ರಿಗೆ ಕುಡಿ ಆಗ್ಯಾಳ ಮುದುಕ.
ಏ ಮುದೋಡಿ, ಅಲ್ಲ ಹಂಗ ಬಾಯಿ ಕಿಸ್ಕೊಂಡ್ ಸಸಿನ ನೋಡ್ಕೋತ ಕುಂಡಿರ್ತೇನು? ಉಡಿಯಾಗ ಬಾಳಿಕಾಯ್ದು ತಂದು ಹಾಕ್ತೇವೆ ಒಂದಿಟ್ಟು.
ಏ ಗಪ್ಪ ಮಾರಾಯ, ಹಾಕ್ತಾನ ಹಣ್ಣು ಹಾಕಾಕ ತಗೊಂಡ್ ಬಂದಾನ ಗಪ್ಪ.
ನಿನ್ನ ಇನ್ನು ಬೇಬರ್ಸದಿಯತ್ತನ್ನ
ತಂಗಿ,
ನನಗೆ ಹಣ್ಣು ಹತ್ತಿ ಯಾಕೆ ಹಾಕ್ತೀರಿ ನೀವು?
ಯವ್ವ ತಂಗಿ, ನನ್ನ ಮಗ ನಿನಗ ಅವಂಗ ವರ ಕಟ್ಟದ ಗೊಂಬೆ ಆಗ್ಯಾನ ಅವನು. ಶನಿವಾರದಾನ ಹೀರೋ ನೋಡಿದಂಗ ಆಕೈತಿ. ನಾನು ಬಿಡಂಗಿಲ್ಲ, ನಿನ್ ಮದ್ವಿ ಮಾಡ್ಕೊಂಡು ಹೋಗಾಕ ಬಂದಾನಿ.
ಬ್ಯಾಡ್ರಿ, ಹಣ್ಣು ಹಾಕ್ಬೇಡ್ರಿ, ಬ್ಯಾಡ್ರಿ ಬ್ಯಾಡ್ರಿ.
ಹಿಡಿಯವ್ವ, ವಾಲ್ದೇನಿ ಬಾರವ್ವ.
ತಂಗಿ ವಾಲ್ಯ ಬೇಡವ, ನಿಮ್ಮ ಅಪ್ಪ ಕಾಸ ನನಗ ದೋಸ್ತ.
ಹ್ಞೂ
ಇರ್ಲಿ ಕರೆ, ನಮ್ಮ ಅಪ್ಪ ಆತ ಮನ್ಯಾಗಿಲ್ಲ, ನಮ್ಗೆ ಹಣ್ಣು ಹಾಕ್ಬೇಡ್ರಿ.
ಹಾ, ಏನ್ ಅವ್ರು ಬಂದ್ ಏನ್ ಅನ್ನಂಗಿಲ್ಲ, ಕುಂಡ್ರು ಹಾಕ ನೀನು.
ಯಾಕ್ರಿ ನಿಮ್ಮ ಮಗನ ಮದುವೆ ಐತತ್ರಲ್ಲ ರೀ?
ಯಾವ ಕೇಳಿ ಬಂದೋಡಿ ನಿನ್ನ ಮುಂದ ಇದ ನಿನ್ನ ಫಸ್ಟ್ ನೋಡಾಕ್ ಬಂದದ್ ನಾವ್. ಮುದುಕ ಘಾತ ಹಾಕೋ ಘಾತ ಹಾಕೋ ಮುದುಕ.
ಹಾ, ಏನಾತ?
ಏನಾತ
ಹಾ, ಹಾ
ಮತ್ತೇನ್ರಿ ಬೀಗ್ರ? ಆ
ಹಂಗ ದೋಸ್ತನ ಮನೆಗೆ ಬಂದಿದ್ದೇಳ ಅಟ್ಟ ತಗದಿತ್ತ.
ಮತ್ತ ಹುಡುಗಿ ಒಲ್ಲೆ ಅಣ್ಣಾಕತ್ತೈತಿ, ಬಾಳಿಕಾಯಿ ಉಡ್ಯಾಗ ಹಾಕತ್ತಿ ಹೇಳಾಕತ್ತಿದ್ಲ್ಯ. ಆ
ಇರ್ಲಿ ತಿನ್ನತ್ ಹೇಳಿ ಹಾಕಾಕತ್ತಿದ್ದೇಳ.
ನಿನ್ನ ಮಗನ ಮದುವೆ ಆಗಿಲ್ಲನ? ಆ
ಹೆಣ್ ನೋಡಕ್ ಬಂದಾರನ್ನ, ಹೆಣ್ ನೋಡಕ್ ಇನ್ನೊಂದ್ ಮದ್ವಿ ಮಾಡಾರ.
ಹಾ ಈಕಿ ನೋಡ ಹಾರಿಸಾಡಕತ್ತಿದ್ಲ ಪಡಕಿ ಚಿಗಾವ. ಆ ಹುಡುಗಿ ಒಂದ್ ಸೌಂಡ್ ಒಲ್ಲೆ ಅಣ್ಣಾಕೈತಿ, ಮನ್ಯಾಗ ಯಾರು ಹಿರಿಯಾರು ಇಲ್ಲ.
ಆ
ಆ ಎಲ್ಲಿ ಹೋಯ್ತಿರಿ ತುತ್ತ? ಆ ಏಯ್ ಹೆಂಡತಿ ಮಾತು ಕೇಳು ಗುಲಾಮತ್ ಕೇಳಿದ್ದೆವು.
ಹಾ
ಆ ಆಕಿ ಮಳ್ಳ ಹೆಂಗ ತಿಳಿಯಂಗಿಲ್ಲ, ನಿನಗರಿ ತಿಳಿತೈತಿಲ್ಲೋ? ಆ ಹಿಂಗ ಮಾಡಿ ಎಷ್ಟು ಮಂದಿ ಮದ್ವಿ ಮಾಡ್ಯಾರ ಈಗ ಇಬ್ರು? ಆ
ಏಸ್ ಮಂದಿಗೆ ಮಾಡ್ಯಾರ ನಿನ್ ಮಗನ? ಏಸ್ ಹೆಣ್ ನೋಡ್ಯಾರಿ? ಆ
ಯವ್ವ ಏನ್ ನೋಡ್ತಾರೋ, ಯಾರು ಎಲ್ಲಿ ನೋಡ್ತಾರೋ,
ಮೊದಲ ಒಬ್ಬಾಕಿನ ಸಸಿನ ಚಂದಾಗಿ ನಡಸ್ಕೋದ್ ಕಲ್ಕೋರಿ, ಗಂಡ ಹೆಂಡತಿ ಕೂಡಿ.
ಏ ಏನ್ ಮಾಡುದ? ನೀ ಬರಾಕ ತಯಾರಿಲ್ಲ, ಇಲ್ಲೇ ಹೋಗ್ಕೊಂಡ್ ಕೂತದಿ ಬಂದ್ ಕೆರಿ ತವ್ರ ಮನ್ಯಾಗ ಬಂದ್.
ಹಾ, ಕಮ್ಮಗ ಚಂದ ಇಟ್ಕೊಂಡ್ರೆ ಎಲ್ಲಾರು ಬರ್ತಾರ. ನಿಮ್ ಹೆಂಡತಿಗ್ ಬುದ್ಧಿ ಹೇಳ ಪರಾಣಿ, ಹೆಂಡತಿಗ್ ಬುದ್ಧಿ ಹೇಳ.
ಏನ್ ಚಂದ ಆಕಿಗೇನ್ ಹೇಳ್ತಾರ?
ಹಾ, ಆಕಿದಿಂದ ಬಂದನ್ನೆ
ಏಯ್ ಸಸಿಗನ್ ತವ್ರ ಮನಿಗೆ ಹೋಗ್ಯಾಳು, ಕರ್ಕೊಂಡ್ ಬರೋಣ ಬಾತ ನನ್ನ ಮನಿಗೆ ಬರೋದು ಬಿಟ್ಟ ಆಕೆ ಮಾತು ಕೇಳಿದೇವ್, ನೀನ ಇನ್ನೊಂದು ಹೆಣ್ಣು ನೋಡಕ್ ಬಂದಿಯೋ?
ಹಾ ಮತ್ತ ಆಕಿನೇನು ಬೇದ ಕಳ್ಸ್ಯಾರಲ್ಲ ಗಾವಂಗಿ. ನನಗೇನ, ನನಗೂ ಬೇದರಿ, ನನ್ನ ಮಗ್ಗು ಬೇದರಿ, ಈಕಿನೂ ಬೇದರಿ.
ಯಾರು ಹೇಳ್ರಿ ನಾವ್ ಬೇದರಿ ಹೊತ್ತ?
ಹೇಳ್ದ ಈಕಿನ ಹೇಳಕತ್ತೇಳ ಬಂದ್ ಹೇಳಿದಾಗ ಇಲ್ಲಿ ಬಂದದ್ದು ನಾವು.
ಏಯ್
ಕೇಳ ಮುದುಕ, ಸಟ್ ಬಿಡ್ಬೇಡ ಅವನು.
ಹಾ
ಆ ಕೇಳ ಮುದುಕ,
ಹಾ ಕೇಳ ಬಿಡ್ಬೇಡ ಅವನು.
ಏನ?
ಹಳಿ ಬೀಗ್ತಾನಂತೇಳಿ ಹೆಣ್ಣು ಕೊಟ್ಟ ನಿನಗ. ಆ ಏಯ್ ಅಕ್ಕಿ ಸರಿಯಾಗಿ ಹೊತ್ತಿಗೆ ಸರಿಯಾಗಿ ಊಟ ಕೊಡೋದು, ಜಳಕಕ್ಕ ತೆಲಿಗೆ ಎಣ್ಣೆ ಕೊಡಂಗಿಲ್ಲತ್ತ, ಗಂಡ ಹೆಂಡತಿ ಕೂಡಿ ಮಣಗಸಂಗಿಲ್ಲತ್ತ, ಮಾತಾಡ್ಸಂಗಿಲ್ಲತ್ತ.
ಕೊಟ್ರ ಮನ್ಯಾಗ ತಂದು ಇಟ್ಕೋತಾರನ?
ಹಾ,
ಹಾ
ಆ ನೀನು ಹಿಂಗ ಬಾಳೆ ಮಾಡಿದೇನ?
ಇದೆಲ್ಲ ನಿನಗ್ ಗೊತ್ತೈತೇನ ಮಾವ?
ಆ
ಹಾ, ಇದೆಲ್ಲ ಗೊತ್ತೈತ್ ನಿನಗ?
ಏ ಮುದುಕಿ ಏನ್ ಹೇಳಕತ್ತಾರ ಇವ್ರ?
ಏ ಸುಮ್ಮ ಕುಂಡ್ರೋ ಮುದುಕ, ನಿನಗೆ ಯಾರು ಹೇಳ್ರು ಬಾಡ್ಯಾ, ನಾ ಆಕಿಗೆ ಹೊಟ್ಟೆ ಕೂಳ್ ಕೊಡುದಿಲ್ಲ ತಂದ ಯಾರು ಹೇಳ್ರಿ ಹೇಳ.
ಹಾ ಹೇಳ.
ನಾನ ಹೇಳಿ ನಾನ ಮತ್ತಾರು ಹೇಳ್ತಾರು? ನೆರೆ ಮೇರೆ ಮಂದಿ ಬಂದ್ ಹೇಳ್ತಾರನ? ಮನ್ಯಾನ ಸುದ್ದಿ ಅವ್ರಿಗೇನ್ ಗೊತ್ತಿರ್ತೈತಿ? ನಾ ಹೇಳಿ ನಮ್ಮ ಅಣ್ಣನ ಮುಂದ.
ತಂಗಿ, ಇವರು ಬಾಯಿ ಮಾತಿಗೆ ಬಗ್ಗು ಮಕ್ಕಳಲ್ಲ.
ಹಾ
ಆ ಒದ್ದು ಕಂಪ್ಲೀಟ್ ಕೊಡ್ನು. ಏಯ್
ಹಾ, ಹಂಗ ಮನ್ ನಡಿ ಅನ್ನ. ಇವ್ರಿಬ್ರು
ಏ
ಹೇಳ.
ನಾನು ಕಂಪ್ಲೇಂಟ್ ಕೊಡೋನು.
ಆ
ಅಲ್ಲಿ ಹೋ ದೊಡ್ಡವರು ಸಣ್ಣವ್ರು ಅನ್ನೋದು ಕಿಮ್ಮತ್ತರ ಐತಿಲ್ಲ, ಎದಿ ಮೇಲೆ ಲಂಗಿ ಹಿಡಿತ್ಯಾ ನಂದ?
ನನ್ನ ಗಂಡನ್ ಹಿಡ್ದೀನಿ.
ಕಿಮ್ಮತ್ ಉಳಿಸ್ಕೊಳಂಗ ಅದಾರ ನೀವ ಗಂಡ ಹೆಂಡತಿ.
ನೀನು ಏನವ ಒಡಕ್ ಗಡಿಗೆ ಆಗೈತ್ಲೆ ನಿನ್ನ ಬಾಯಿನ ಸುಮ್ಮಿರುವಲ್ದು ಬಂದಂದ.
ಏಯ್ ಹಿರಿಯಾಗಿ ಹಿರಿತಾನ ಮಾಡೋ ಜಾಗದಾಗ ತಪ್ಪು ಮಾಡದಿದ್ದೆ ಅಂದ್ರ ಮಾವತ್ತು ಬಗ್ಗೆ ಕಾಲು ಹಿಡ್ಕೋತೀನಿ.
ಹಾ
ಹಾ
ಆ ಶಶಿ ಮನ್ಯಾಗಿರಕಾಗ್ಲಿ ಇನ್ನೊಂದು ಮದ್ವಿ ಮಾಡಾಕ ಬಂದ್ರೆ ನೀ ಆದ್ರೆ ಹಿರಿಯನೋ?
ಹಾ, ನಡ್ರಿ, ಕಂಪ್ಲೇಂಟ್ ಕೊಡೋಣ ನಡ್ರಿ ಇವ್ರ ಮ್ಯಾಗ.
ತಂಗಿ ನಡ್ರಿ, ಅವ್ನು ಕಂಪ್ಲೀಟ್ ಕೊಟ್ಟು ಒಳಗ್ ಹಾಕ್ಸೋಣ ಈಗ. ಆ
ಬಿಡಪ್ಪ ಬಿಡ್, ನನ್ ಗಂಡನ್ ಬಿಡ
ಆ ಯಮ್ಮಣ್ಣ
ನಡಿ
ಬಿಡಪ್ಪ. ಏ ತಮ್ಮ, ನನ್ ಗಂಡನ್ ಬಿಡು ಅಪ್ಪ.
ನಡಿ, ನಾಳೆಗೆ ತಿಕ್ಕದ.
ಆ ಆ ಆ ಹುಡುಗಿ ಮದ್ವಿ ವಯಸ್ಕರಿ ಬಂದೈತೇನ? ಆ ಮದ್ವಿ ವಯಸ್ಸಿಗೆ ಬರಲ್ದ ಹೆಣ್ಣು ಹುಡುಗಿನ ತಗೊಂಡ್ ಮದ್ವಿ ಮಾಡಾಕ ಬಂದೇನಿ ಇಲ್ಲಿ? ಆ ತಂಗಿ ಕಂಪ್ಲೀಟ್ ಕೊಡ್ಬೇ ಇವ್ರಿಬ್ಬರ ಮೇಲೆ. ಆ ಆ
ಹಾ ಅಣ್ಣ, ಹಾ ಕೊಡು ನಡಿ ಅಣ್ಣ,
ಮುದಕ ಕಂಪ್ಲೀಟ್
ಹಾ
ನಡಿ ಕಂಪ್ಲೀಟ್.
ಕೊಡ್ತಾರತ್ತ.
ಏ ಮುದೋಡಿ, ನಿನ್ನ ಮಾತು ಕೇಳಿ ಪೊಲೀಸ್ ಸ್ಟೇಷನ್ ಮೆಟ್ಲು ಏರುವಂಗ ಆತಲ್ಲೇ ಬೇಬರ್ಸಿ. ಅದಕ್ಕ ಹೇಳ್ಯಾರ ಹಿರಿಯರ್, ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗ. ಚಲೋ ಮಾಡಿ ಇಟ್ಟು ಹೋಗ ನನ್ನ, ಚಲೋ ಮಾಡಿ ಇಟ್ಟತನ, ಚಲೋ ಮಾಡಿ ಇಟ್ಟು ನೀ
ಏ ಇಲ್ಲಿ ನಮ್ಮ ಅಂಗಳದಾಗ ಬಡ್ದಾಡಕ್ ಹೋಗ್ಬೇಡ, ಇನ್ನೊಬ್ಬರ ಮನಿ ಮುಂದೆ ಬಂದು ಆ ಅಟ್ಟಿ ಹೆಂಡತಿ ಮೇಲೆ ಅಂಜಿಕೆಯಾಗಿ ಇಟ್ಕೋವ ಅಕ್ಕಿ ಮಾತು ಕೇಳಾಕ ಇಲ್ಲಿ ಬರ್ತಿದ್ಯೋ? ಆ ಈಗ ಬಡಿಯಾಕತ್ಯಾನ
ಏಯ್ ಮುದೋಡ್ಯ, ನನ್ನ ಮಾತೇನ್ ಕೇಳ್ತಿ? ಸಣ್ಣ ಇದ್ದೇನೆ ಕೇಳಾಕ ತುತ್ತ ಅಣ್ಣ ಉಣ್ತಿದ್ದಿಲ್ಲ ಹೊಟ್ಟಿಗೆ. ಹಾ, ನಾನು ದೋಸ್ತನ ಮಗ ಮಗಳದಾಳು, ಅಲ್ಲಿ ನೋಡಾಕ್ ಹೋಗ್ನತ್ ನೀನ ಮಾಡ್ಯದ್ಯೋ, ಮತ್ ನನ್ನ ಮ್ಯಾಲ ಬಂದದೆ ಮುದೋಡ್ಯ.
ಬಂದಿಲ್ಲ ಅಲ್ಲಿ ಹಂಗಂದಾರ ಹಿಂಗಂದಾರ ಅಂತ ಹೇಳಿ ಸುಳ್ಳು ಇದನ್ನ ಮಾಡ್ಕೊತ ಇದನ್ನ ಮಾಡ್ತಿಲ್ಲ ನಿನ್ನ ಬರ್ಸಿ ತಂದ.
ಮತ್ತು ಅಕ್ಕಿ ಮೇಲೆ ಕೈ ಎತ್ತಲ್ಲ ಇವ. ಏಯ್ ಏ ಗಂಡಸ, ಹೆಂಗಸನ್ ಬಡಿದು ಒಂದ, ಅಡಕಲ್ ಗಡಿಗೆ ಬಡಿದು ಒಂದ, ಆ ಕಟ್ಟಿ ದನ ಬಡಿಬಾರ್ದತ್ತೆ. ಶಾಸ್ತ್ರ ಕೇಳಿ ಇಲ್ಲ? ಆ
ಏನು ಕೇಳ್ತಿ, ಸಾಕಾಗಿ ಹೋತ ಹೋಗಿ ಜಲಮನ ನಂದೇನು.
ಮಗಳ ಇಟ್ಕ ಸಾಕಾಗಿಲ್ಲ, ಈಗಿಬ್ರ ಬಂದ್ ಕೈಯಾಗ ಸಿಕ್ಕರಿ.
ಹಾ
ಇನ್ನು ನೇನ ಮಗ ಬರ್ಬೇಕಲ್ಲ, ಒಳಗಿಬ್ಬರು ಬರಪ್ ಏರ್ಸ್ತೇನ ಬರಪ್.
ಆ ಬರ್ಬೇಕ ನನ್ ಗಂಡ.
ಆ ಹಸಿನ ಚಂದಂಗ್ ನಡಸ್ಕೊಂಡಿಲ್ಲ, ಮತ್ತೀಗ ಇನ್ನೊಂದು ಹೆಣ್ಣಿನ ಬಾಳೆ ಹಾಳು ಮಾಡಕ್ ಹೊಂಟನ ತಂಗಿ.
ಪಾ ದೇವ್ರ.
ಓ ಅಣ್ಣ,
ಅಡಿ ಇವ್ರಿಬ್ರು ಕಪಾಳಿಗೆ. ಆ ಹೊಡಿಸಕಿನ
ಅವ್ವ.
ನಡ್ರಿ.
ನಡಿ.
ಅಡಿ ಆ ಕಡೆ.
ಮತ್ತ ಅಕ್ಕಿನಾಟ ಅಳಗಾಲ್ ಮಾಡಾಕ್ ಬಂದಾರ ಬಾಳೆ. ಅಣ್ಣ ಬುದ್ಧಿರ ಐತ ನಾವ್ಕ. ಮತ್ತ ಇನ್ನ ಹೇಂತಿರಾಕಾಗಲ್ಲ, ಇನ್ನೊಂದ ಹೇಂತಿರ ಮಾಡಾಕ್ ಬಂದಾರ ಮಗ್ಗ. ಆ ಇವಕ್ಕ ಎಡ್ಡಕ್ಕ ಮುದ್ಕ ಮುದ್ಕಿಗ್ ಬುದ್ಧಿನ ಇಲ್ಲ. ಆ ಇವ್ರನ್ನ ಹಂಗ ಬರೋಬ್ಬರಿ ಮಾಡಿದ ಗಪ್ ತಂಗಿನಿ, ಕಂಪ್ಲೇಂಟ್ ಕೊಡ್ತನ ತಂಜಿಕೆ ಹಾಕಿ ಬರೋಬ್ಬರಿ ಮಾಡಿದ್ ನೋಡ್ನಿ. ಹಾ
ತಂಗಿ, ದೇವ್ರ ಬಾಳ ದೊಡ್ಡವ.
ಓ ಅಣ್ಣ, ಹೌದಣ್ಣ,
ಆ ಇವತ್ತ ದೇವ್ರಿಗೆ ಬಂದಿದ್ದೀವು, ಹಂಗ ನಿಮ್ಮ ಅಪ್ಪಗೆ ಭೇಟಿ ಆಗ್ಬೇಕತ್ತ ಮನಿಗೆ ಬಂದೀವು.
ಹ್ಮ್
ಆ ನಿಮ್ಮ ಮನಿಗೆ ಬರ್ಲಿಕ್ಕೆ ನನ್ನ ತಂಗಿ ಬಾಳೆ ಹಾಳು ಮಾಡ್ತಿದ್ರು.
ಹೌದಣ್ಣ,
ಆ ನಿನ್ನ ಜೀವನನ ಹಾಳಾಕಿತ್ತ ನೋಡಿಲ್ಲ.
ನನ್ ಜೀವನಾನು ಹಾಳಾಕಿತನ. ಹಾ ಅಣ್ಣ,
ಇದನ್ನ ಇಷ್ಟಕ ಬಿಡೋದು ಬೇಡ.
ಹಾ
ಬ್ಯಾಡಣ್ಣ, ಅವ್ರು ಬರೋಬ್ಬರ್.
ಮನ್ಯಾಗ ಇನ್ನೊಬ್ಬಾಕಿ ಹೆಂಡ್ತಿ ಇರಾಕಾಗಿಲ್ಲ, ಮತ್ತೊಂದು ಹೆಣ್ಣು ನೋಡಾಕ ಬಂದಾರಲ್ಲ ಇವ್ರನ್ನ ಪೊಲೀಸ್ ಸ್ಟೇಷನ್ ಹತ್ತಿಸಿ ಒಳಗೆ ಬರಪೇರಿಸಿದಾಗ ಇವರು ಒಂದು ಹೆಣ್ಣಿನ ಜೀವನದಾಗ ಆಟ ಆಡಂಗಿಲ್ಲ.
ಹ್ಞೂ ಅಣ್ಣ,
ಹೌದಿಲ್ಲ?
ಸ್ಟೇಷನ್ ಮೆಟ್ಲ ಹತ್ತೆ ಬರ್ಬೇಕ್ ಇವ್ರು.
ಹೌದಣ್ಣ, ಅವ್ರ ಕಂಪ್ಲೇಂಟ್ ಕೊಟ್ಟ ಬಿಡೋಣ
ಆ
ಸ್ಟೇಷನ್ ಮೆಟ್ಲ ಹತ್ತೆ ಬರ್ಬೇಕ್ ಇವ್ರು,
ಅವ್ರು.
ಹೌದಾ? ಇವ್ರಿಗೆ ಬುದ್ಧಿ ಬರ್ಬೇಕಾದ್ರೆ ಹಂಗ ಆಗ್ಬೇಕಾಗಿತ್ತು.
ಅವಾಗ ಬುದ್ಧಿ ಬರ್ತೈತಿ.
ಹಾ ನಾ ಹಂಗ ಮಾಡು ನಡಿ, ಕಂಪ್ಲೇಂಟ್ ಕೊಟ್ಟ ಬರೋಣ ಅವ್ರ ಮ್ಯಾಲ.
ಹಂಗ ಮಾಡುತ್ತೇನೆ, ಬರ್ರಿ ಹೋಗುನು.
ಹಾ ಮಾಡೇ ಬಿಡು ಅವ್ರನ್ನ, ಸರ್ಲ ಬಿಡುದು ಬೇಡ ಅವ್ರು.
ನಡಿ ಅಣ್ಣ, ಇಲ್ಲಕರ್ ನಾನ್ ಬಾಳೆ ಹಾಳು ಸೇರ್ತಾರ ನಡಿ ಇವ್ರು.